ಇಷ್ಟು ದಿನ ತುಂಬ ಸಪೋರ್ಟ್ ಮಾಡಿದ್ದೀರ ನನಗೆ instagram ಲ್ಲಿ. ಒಂದು ಲಕ್ಷ ತೊಂಬತ್ತೆರಡು ಸಾವಿರ ಜನ instagram ಲ್ಲಿ ಫಾಲೋವರ್ಸ್ ಆಗಿದ್ದರು. ಯಾರ್ಯಾರೆಲ್ಲ ಫಾಲೋವರ್ಸ್ ಮಾಡ್ಕೊಂಡಿದ್ರಿ, ಅಂದರೆ ಫಾಲೋ ಮಾಡಿದರೆ ಎಲ್ರಿಗೂ ಕೂಡ thank you so much guys, love you all. ಯಾವತ್ತೂ ಕೂಡ ನಾನು ನಿಮ್ಮನ್ನು ಮರೆಯಲ್ಲ. ಆ್ಯಂಡ್ ಇದು ಹಿಂಗೆ ಕಂಟಿನ್ಯೂ ಆಗ್ತಾ ಇರಲಿ, ಆಯಿತಾ? ಸೊ ಈಗ ನನಗೆ ಒಂದು ಸಿಚುವೇಶನ್ ಆಗಿದೆ, ಏನಂತಂದರೆ ನಾನು ಇಮ್ಯಾಜಿನೂ ಕೂಡ ಮಾಡ್ಕೊಂಡಿರಲಿಲ್ಲ, ಬಟ್ ಇದಕ್ಕೆಲ್ಲ ರೆಡಿಯಾಗಿದ್ದೆ ನಾನು ಮುಂಚಿತವಾಗಿ, ಇದಕ್ಕೆಲ್ಲ ರೆಡಿಯಾಗಿರ್ತೀನಿ. ಯಾಕೆಂತಂದರೆ ಲೈಫಲ್ಲಿ ನಮ್ಗೆ ಯಾವಾಗ ಏನಾಗುತ್ತೆ ಅನ್ನೋದನ್ನ ನಾವು ಡಿಸೈಡೇ ಮಾಡೋಕ್ಕಾಗಲ್ಲ. ನೋಡಿ, ನನ್ನ instagram ಅಕೌಂಟು ಇನ್ನೇನು ಎರಡು ಲಕ್ಷ ಫಾಲೋವರ್ಸ್ ಆಗ್ತಾ ಇರಬೇಕಾದ್ರೆ ಈ ಒಂದು ಪ್ರಾಬ್ಲಮ್ ನನಗೆ ಶುರುವಾಗಿದೆ. ಅಂದರೆ ಒಂದು ದೊಡ್ಡ ಪ್ರಾಬ್ಲಮ್ಮೇ ಆಗಿದೆ. ಈಗ ನಾನು ನಿಮಗೆ ನನ್ನ ಒಂದು ಅಕೌಂಟ್ ತೋರಿಸ್ತೀನಿ, ನಿಮಗೆ ಫೀಲ್ ಆಗುತ್ತೆ ನನಗೆ ಹೆಂಗೆ ಆಗ್ತಾ ಇರ್ಬೋದು ಅಂತ. ಮೇಲ್ಗಡೆ ಖುಷಿಯಾಗಿದ್ದೀನಿ, ಬಟ್ ಸ್ಟಿಲ್ ಒಳಗಡೆ ಎಲ್ಲೋ ನನ್ನನ್ನು ಒಂದಷ್ಟು ಜನ ಇಷ್ಟಪಟ್ಟು ಫಾಲೋ ಮಾಡಿದರು, ಆ ಒಂದು ಅಕೌಂಟನ್ನ ನಾನು ಈ ಥರ ಮಾಡ್ಕೊಂಡಲ್ಲ ಅಂತ ಒಂದು ಬೇಜಾರಿದೆ. ಓಕೆ, ಬನ್ನಿ ಅಕೌಂಟ್ ಫಸ್ಟು ನಾನು ನಿಮಗೆ ತೋರಿಸ್ತೀನಿ, ಆಮೇಲೆ ಮಾತಾಡ್ತೀನಿ. ಈಗ ನನ್ನ ಅಕೌಂಟ್ ನಾನು ಓಪನ್ ಮಾಡಿದ್ದೀನಿ, ನೋಡ್ತಾ ಇದ್ದೀರಾ, ಒಂದು ಲಕ್ಷ ತೊಂಬತ್ತೆರಡು ಸಾವಿರ ಜನ ಫಾಲೋವರ್ಸ್ ಇದ್ದರು. ಆ್ಯಂಡ್ ವೀಡಿಯೋಸ್ಗಳಿಗೆಲ್ಲದಕ್ಕೂ ಕೂಡ ಒಂದು ಒಳ್ಳೆ ರೀಚ್ ಇರ್ತಿತ್ತು, ಒಂದು ಫಿಫ್ಟಿ ಕೆ ಆದರೂ ಮಿನಿಮಮ್ ವ್ಯೂಸ್ ಬರ್ತಿತ್ತು instagram ರೀಲ್ಸನ್ನು ಹಾಕ್ತು ಅಂತಂದರೆ. ಸೊ ಪ್ರತಿದಿನ ಇದರಲ್ಲಿ ವೀಡಿಯೋಸ್ಗಳನ್ನ ನಾನು ಮಾಡ್ತಾಯಿದ್ದೆ. ಈಗ ನನ್ನ ಒಂದು ಅಕೌಂಟು ಪ್ರಾಬ್ಲಮ್ ಆಗಿದೆ ಅನ್ನಲ್ಲ, ಅದನ್ನು ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ನಾನು ನನ್ನ ಒಂದು account status ಓಪನ್ ಮಾಡ್ಕೊಳ್ತೀನಿ. ಪ್ರತಿಯೊಬ್ಬರಿಗೂ instagram ಲ್ಲಿ ಅವ್ರ account status ಇರುತ್ತೆ. ಸೊ ಇವಾಗ ನೀವು ನನ್ನ account status ನೋಡಿದ್ರೆ ಇಲ್ಲಿ ಐದು ಆಪ್ಷನ್ ಇದೆ. ಐದು ಆಪ್ಷನಲ್ಲಿ ನಾಲ್ಕು ಆಪ್ಷನ್ನು ಕೂಡ ಎರರು, ಒಂದು ಆಪ್ಷನ್ ಮಾತ್ರ ರೈಟ್ ಟಿಕ್ ಮಾರ್ಕ್ ಇದೆ. ಯಾವುದು ರೈಟ್ ಟಿಕ್ ಮಾರ್ಕ್ ಇದೆ ಅದು ನಮಗೆ ಸೇಫ್ ಆಗಿದೆ ಅಂತ. ಇನ್ನು ನಾಲ್ಕು ಎರರ್ ಬಂದಿದೆ ನೋಡಿ, ಇದರಿಂದ ನಮಗೆ ಪ್ರಾಬ್ಲಮ್ ಆಗಿದೆ ಅಂತ ಅರ್ಥ. ಸೊ ಇಲ್ಲಿ ಏನಾಯಿತು ಅಂತ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಬಟ್ ಇವಾಗ ನೋಡಿ, ಇದು ನನ್ನ instagram ಲ್ಲಿ ನಾನು ಇವಾಗ ನಾನು ವೀಡಿಯೋಸ್ಗಳಲ್ಲಿ ಹಾಕ್ಬೋದು, ರೀಲ್ಸ್ಗಳಲ್ಲಿ ಹಾಕ್ಬೋದು. ಬಟ್ ಇಲ್ಲಿ ನಮಗೊಂದು ಆಪ್ಷನ್ ಇದೆ, what cannot be recommended ಅಂತ. ಇದೇ ನಮಗೆ ಹೊಡೆತ ಬಿಡೋದು. ಏನು ಅಂತಂದರೆ, ನನಗೆ ವೀಡಿಯೋಸ್ ಹಾಕಿದ್ರು ಕೂಡ ನನ್ನನ್ನು ಫಾಲೋ ಮಾಡ್ತಾ ಇಲ್ವಲ್ಲ instagram ಲ್ಲಿ, ಅವ್ರಿಗೆ ಆ ಒಂದು ವೀಡಿಯೋ ಹೋಗೋದೇ ಇಲ್ಲ, ಅವ್ರಿಗೆ ರೀಚೇ ಆಗಲ್ಲ. ಕೇವಲ ನಮ್ಮ ಫಾಲೋವರ್ಸಿಗೆ ಮಾತ್ರ ರೀಚ್ ಆಗುತ್ತೆ. ಓಕೆ, ಈ ಒಂದು ಪ್ರಾಬ್ಲಮಿಂದ ನಮ್ಮ ಒಂದು ಅಕೌಂಟು ಇನ್ಮೇಲೆ ಅಲ್ಲಿಗೆ ಸ್ಟಕ್ ಆಗುತ್ತೆ ಅಂತಲೇ ಅರ್ಥ ಆಯಿತಾ. ಒಂದು ಮಟ್ಟಿಗೆ ಹೇಳಬೇಕು ಅಂದರೆ, ಸೊ ನಾವು ವೀಡಿಯೋ ಮಾಡಿದ್ರೂ ಕೂಡ ಏನು ಪ್ರಯೋಜನ ಇಲ್ಲ ಅನ್ನೋ ಥರ instagram ಲ್ಲಿ ಇವಾಗ ಆ ಥರ ಸಿಚುವೇಶನ್ ಇವಾಗ ನನಗೆ ಇಲ್ಲಿ ಬಂದಿದೆ. ಏನಕ್ಕಾಯಿತು, ಏನು ಕತೆ ಎಲ್ಲನೂ ಕೂಡ ಇವಾಗ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದೆಲ್ಲ ನಡೀಲಿ, ಓಕೆ, ತೊಂದರೆ ಇಲ್ಲ. ಓಕೆ, ಸೊ ನಾನು ನಿಮ್ಗೆ ಹೇಳ್ತೀನಿ ಅದನ್ನು ಕೂಡ. ನಾನು ಒಂದು ಸ್ಟೋರಿ ಹಾಕಿದ್ದೀನಿ ಆಯಿತಾ. ಸೊ ಇಲ್ಲಿ ನಂದು ಕೆ ಪಿ ಲಿಕೇಶ್ ಕುಮಾರ್ ಅಂತ ಈ ಒಂದು ಪ್ರೊಫೈಲ್ನ ಫಾಲೋ ಮಾಡ್ಕೊಳ್ಳಿ. ಇದರಲ್ಲಿ ವೀಡಿಯೋಸ್ಗಳು ಹಾಕ್ತೀನಿ, ಇನ್ಮೇಲೆ ರೀಲ್ಸ್ಗಳನ್ನ ಹಾಕ್ತೀನಿ. ಅದೇನಾದರೂ ಆಗೋಗ್ಲಿ ಬಿಡಲ್ಲ ನಾನು, ಆಯಿತಾ. ಸೊ ಯಾಕೆ ಏನಾಯಿತು ನನಗೆ, ಚೆನ್ನಾಗೆಲ್ಲ ವೀಡಿಯೋಸ್ಗಳು ಮಾಡ್ತಾಯಿದ್ದೆ, ಅಂಥದ್ದು ಏನು ದೊಡ್ಡ ಪ್ರಾಬ್ಲಮ್ ಆಯಿತು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ನೋಡಿ, ಇದು ಈ ಥರ ತುಂಬ ಸಲ ಆಗಿದೆ ನೋಡಿ. instagram ಟೀಮು ನಾವೇನು ವೀಡಿಯೋ ಮಾಡಿರ್ತೀವಿ, ಅದರಲ್ಲಿ ಏನಾದರೂ ಅವ್ರ policy ಏನಾದರೂ ವೈಲೇಷನ್ ಮಾಡಿದ್ದೀವಿ ಅಂತಂದರೆ ಆ ಒಂದು ವೀಡಿಯೋನ ರಿಮೂವ್ ಮಾಡುತ್ತೆ.
ರಿಮೂವ್ ಮಾಡಿಬಿಟ್ಟು ಅವ್ರ ಅಕೌಂಟ್ ಸ್ಟೇಟಸಲ್ಲಿ ಈ ಥರ ಒಂದು ಎರರ್ ಕೊಟ್ಬಿಡುತ್ತೆ, ಆಯಿತಾ. ಸೊ ಒಂದು ವಿಡಿಯೋ ರಿಮೂವ್ ಆದರೂ ಹಂಗೆ ಎರರ್ ಬಂದ್ಬಿಡುತ್ತೆ. ಸೊ ನನಗೆ ಇದೇ ಥರ ಸಿಮಿಲರ್ ಆಗಿ ನನಗೆ ತುಂಬ ವರ್ಷಗಳ ಹಿಂದೆಯೇ ಒಂದು ಯಾವುದೋ ಒಂದು ಅರ್ನಿಂಗ್ ಆ್ಯಪ್ ಬಗ್ಗೆ ವೀಡಿಯೋ ಮಾಡಿದ್ದೆ. ಆ ಒಂದು ವೀಡಿಯೋನ instagram ಅವ್ರು ರಿಮೂವ್ ಮಾಡಿ ಸೇಮ್ ಇದೇ ಥರ ಅಕೌಂಟ್ ಸ್ಟೇಟಸಲ್ಲಿ ಈ ಥರ ನನಗೆ ಎರರ್ ಕೊಟ್ಟಿದ್ದರು, ಆಯಿತಾ. ಬಟ್ ನಾನೇನು ಮಿಸ್ಟೇಕ್ ಮಾಡಿರಲಿಲ್ಲ, ನನಗೆ ಗೊತ್ತಿತ್ತು. ಯಾಕೆಂದರೆ ನಾನು ಯಾವುದೇ ಆ್ಯಪ್ ಲಿಂಕ್ ಕೊಟ್ಟಿರಲಿಲ್ಲ ಆ್ಯಂಡ್ ಅಂದು ಅದು ಅರ್ನಿಂಗ್ ಅಪ್ಪಿ ಅಪ್ಲಿಕೇಶನ್ ಏನಿತ್ತು ಅದು ಜೆನ್ಯೂನ್ ಆಗೇ ಇತ್ತು. ಸೊ ನಾನೇನು ಮಾಡಿದೆ, ಅಪ್ಪೀಲ್ ಆಪ್ಷನ್ ಬರುತ್ತೆ, ಅಪ್ಪೀಲ್ ಮಾಡಿದೆ, ಆಯಿತಾ. ಅಪ್ಪೀಲ್ ಮಾಡಿದ್ಮೇಲೆ ಸೊ ಆ ಒಂದು ವೀಡಿಯೋನ instagram ಅವ್ರು ಚೆಕ್ ಮಾಡಿಬಿಟ್ಟು ಅದನ್ನು ವಾಪಸ್ ಹಾಕಿದ್ರು. ಏನು ಪ್ರಾಬ್ಲಮ್ಸ್ ಆಗಲಿಲ್ಲ. ನನ್ನ instagram ಅಕೌಂಟಿಗೆ ಏನು ಅಕೌಂಟ್ ಸ್ಟೇಟಸ್ಗೆ ಏನು ಪ್ರಾಬ್ಲಮ್ ಆಗಿತ್ತು ಅದು ಆಟೋಮೆಟಿಕಲಿ ಒಂದೇ ದಿನದಲ್ಲಿ ಸರಿ ಹೋಯಿತು. ಇವತ್ತು ಅಪ್ಲೈ ಮಾಡಿದೆ, ಬೆಳಿಗ್ಗೆ ಅಪ್ಲೈ ಮಾಡಿದ್ದು ಮಧ್ಯಾಹ್ನದಷ್ಟರಲ್ಲಿ ಸರಿ ಹೋಯಿತು, ಆಯಿತಾ. ಸೊ ಈ ಥರ ಒಂದು ಸೊಲ್ಯೂಷನ್ ನನಗೆ ಒಂದು ಸಲ ಒಂದು ಒಂದು ಸಲ ಪ್ರಾಬ್ಲಮ್ ಆಗಿತ್ತು, ಸೊಲ್ಯೂಷನ್ ನಾನು ಮಾಡ್ಕೊಂಡಿದ್ದೆ, ಅಂದರೆ ಸರಿಯಾಗಿ ಸರಿ ಮಾಡ್ಕೊಂಡಿದ್ದೆ ನಾನೇ. ಬಟ್ ಈ ಸಲ ಏನಾಯಿತು ಅಂತಂದರೆ, ಈ ಸಲ ನಾನು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಏನೂ ತಪ್ಪೇ ಮಾಡಿಲ್ಲ ಹಂಗೆ ನೋಡೋಕೆ ಹೋದರೆ. ಬಟ್ ಅವ್ರಿಗನ್ಸೋ ಪ್ರಕಾರ ತಪ್ಪಾಗಿದೆ ಅಂದ್ಬಿಟ್ಟು ಹಿಂಗೆ ಕೊಟ್ಟಿದ್ದಾರೆ. ಓಕೆ, ತಪ್ಪಾಗಿದ್ರೂ ತೊಂದರೆ ಇಲ್ಲ ಗೈಸ್, ಆಯಿತಾ. ನನ್ನ ನಾನು ಏನು ಗೊತ್ತಾ ಹೇಳ್ತೀನಿ ಏನು ಪ್ರಾಬ್ಲಮ್ ಆಯಿತು ಅಂತ. ಇಲ್ಲಿ ನಾನು ಯಾವುದೂ ನಂಬಲ್ಲ, ಆಯಿತಾ. ಜೊತೆಲಿರೋ ವ್ಯಕ್ತಿಗಳನ್ನ ನಾವು ನಂಬೋಕ್ಕಾಗಲ್ಲ. ಜೊತೆಗಿದ್ದು ಏನೇನೋ ಮಾಡ್ತಾರೆ, ಜೊತೆಗಿದ್ದುವೇ ನಮ್ಮನ್ನು ತುಳಿಬೇಕು ಅಂತ ಪ್ರಯತ್ನ ಪಡ್ತಾರೆ. ಹಂಗೆ ಲೈಫಲ್ಲೂ ಪ್ರತಿಯೊಂದು ಅಷ್ಟೇ, ನಾವು ಯಾವುದೂ ಕೂಡ ನಂಬೋಕ್ಕಾಗಲ್ಲ. ಈ ನಾವು ಇಮ್ಯಾಜಿನೇಷನ್ನೇ ಮಾಡ್ಕೊಳ್ಳೋಕ್ಕಾಗಲ್ಲ. ಚೆನ್ನಾಗೇ ಇರ್ತೀವಿ, ಇದ್ದಕ್ಕಿದ್ದಂಗೆ ಆರೋಗ್ಯದ ಏನೋ ಪ್ರಾಬ್ಲಮ್ ಆಗಿ ಆರೋಗ್ಯ ಏನಾದ್ರು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಹೋಗೇ ಬಿಡ್ತೀವಿ ಮೇಲಕ್ಕೆ. ಆಕ್ಸಿಡೆಂಟು, ಬದುಕಬೇಕು ಅಂದ್ಕೊಂಡಿರೋನು ಹೋಗ್ಬಿಡ್ತಾನೆ ಆಕ್ಸಿಡೆಂಟಲ್ಲಿ, ಏನು ಮಾಡೋಕ್ಕಾಯ್ತದೆ. ಹಂಗೆ instagram ಲ್ಲೂ ಅಷ್ಟೇ, ಈ ಥರ ಒಂದು ಪ್ರಾಬ್ಲಮ್ ಆದಾಗ ನಮ್ಮ ಮೆಂಟಾಲಿಟಿ ಸರಿಯಾಗಿರಬೇಕು ಫಸ್ಟ್. ಇದನ್ನು ನಾನು ನಿಮ್ಗೆ ಎಲ್ಲರಿಗೂ ಕೂಡ ಹೇಳ್ತೀನಿ, ಈ ಒಂದು ಪ್ರಾಬ್ಲಮ್ ನಿಮ್ಗೆ ಒಂದಿನ ಬರುತ್ತೆ, ಆಯಿತಾ. ಬರೋದು ಬೇಡ, ಬಂದರೆ ನೀವು ಮೆಂಟಲಿ ಪ್ರಿಪೇರ್ ಆಗಿರಿ, ಆಯಿತಾ. ಈ ಆಯಿತು ಗುರು, ಏನು ನಮ್ಮ ನಮ್ಮ ನಮ್ಮಿಂದ ಏನಾದ್ರು ಪ್ರಾಬ್ಲಮ್ ಆಯಿತಾ ಆ ಪ್ಲ್ಯಾಟ್ಫಾರ್ಮ್ಗೆ, ಬೇಡ, ನೋ ಪ್ರಾಬ್ಲಮ್, ಹಿಂಗೆ ಹಿಂಗೆ ಇರ್ಬೇಕು ಮೈಂಡ್ಸೆಟ್ಟು. ನಾನು ಈಗ ನಾನು ಯಾವುದು ತಲೆ ಕೆಡ್ಸ್ಕೊಂಡು ನಾನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೋಗಲಿಲ್ಲ. ನನಗಾಯ್ತಾ ಪ್ರಾಬ್ಲಮ್ಮು, ಸುಮ್ಮನಾದೆ, ಇನ್ನೇನು ಮಾಡೋಕ್ಕಾಯ್ತದೆ, ಸುಮ್ಮನೆ ಆಗಬೇಕು, ಆಯಿತಾ. instagram ಅವರೇ ರಿಮೂವ್ ಮಾಡಿದ್ಮೇಲೆ ನಾನೇನು ಮಾಡೋಕ್ಕಾಯ್ತದೆ ಈಗ? ಈಗ ನಾನು ಏನು ಒದ್ದಾಡೋಕ್ಕಾಯ್ತದ, ಅವರು ಕೇಳೋಕ್ಕಾಯ್ತದ, ಮೇಲ್ ಮಾಡೋಕ್ಕಾಯ್ತದ? ನಾನು ಏನೇನು ಮಾಡ್ಬೇಕು ಅದನ್ನು ನಾನು ಮಾಡ್ತಾಯಿದ್ದೀನಿ, ಹೇಳ್ತೀನಿ ನಾನು ನಿಮಗೆ ಅದನ್ನು ಕೂಡ, ಏನು ಪ್ರೊಸೀಜರ್ ಇವಾಗ ಏನು ತಗೊಂಡಿದ್ದೀನಿ ಅನ್ನೋದನ್ನು ಕೂಡ ನೋಡಿ. ನನಗೆ ಹಿಂಗೆ ಒಂದು ಪ್ರಮೋಷನ್ ಮಾಡಬೇಕು ಅಂತ ಒಂದು ವೀಡಿಯೋ ಬರುತ್ತೆ, ಆಯಿತಾ, ಒಂದು ಯಾವುದೋ ಆ್ಯಪ್ ಅವರು. ಸೊ ಅದು ಆ್ಯಪ್ ಹೆಸರು ಹೇಳೋದು ಬೇಡ, ಯಾಕೆಂತಂದರೆ ಪಾಪ ಅವ್ರದ್ದು ಏನು ಮಿಸ್ಟೇಕ್ಸೇ ಇಲ್ಲ, ನಂದೇ ಮಿಸ್ಟೇಕ್ ಇಲ್ಲ ಅಂದರೆ ನಾನು ಅವ್ರದ್ದು ಹೆಂಗಿರುತ್ತೆ ಪಾಪ ಅಲ್ವಾ. ಸೊ ಅವ್ರದ್ದು ಆ್ಯಪ್ ಜೆನ್ಯೂನ್ ಆ್ಯಪ್ ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ ಆ್ಯಂಡ್ ತುಂಬ ಜನ ಅದು ವೀಡಿಯೋನೂ ಕೂಡ ಮಾಡಿದ್ದಾರೆ. ಅದು ಯಾವುದೇ ಥರ ಏನೋ ಪ್ರಾಬ್ಲಮ್ ಆಗೋದು ಅದು ಇದು ಏನೂ ಅಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ನಾನು ನಾನು ಹೇಳಿದ ಪ್ರೈಸ್ಗೆ ಒಪ್ಕೊಂಡ್ರು. ಸೊ ನಾನು ಏನು ಮಾಡಿದೆ, ಜಸ್ಟ್ ವೀಡಿಯೋ ಮಾಡಿದೆ, ಅಪ್ಲೋಡ್ ಮಾಡಿದೆ. ಸೊ ಆಟೋಮೆಟಿಕಲಿ ಒಂದು ದಿನಕ್ಕೆ ಅಪ್ಲೋಡ್ ಆಯಿತು ವೀಡಿಯೋ. ಒಂದು ದಿನದಲ್ಲೇ ನನಗೊಂದು ನೋಟಿಫಿಕೇಷನ್ ಬಂತು, ಅಪ್ಲೋಡ್ ಆದಿದ್ದ ದಿನದನೇ ದಿನದಲ್ಲೇ ಒಂದು ನೋಟಿಫಿಕೇಷನ್ ಬಂತು, ಇನ್ನು ಇನ್ನು ಸ್ವಲ್ಪ ಹೊತ್ತಲ್ಲಿ ನಿಮ್ದು ಯಾವುದೋ ವೀಡಿಯೋ ರಿಮೂವ್ ಮಾಡ್ತೀವಿ ಅಂತ instagram ಟೀಮಿಂದ ಬಂತು ನನಗೆ. ನಾನು ಯಾವ್ದು ರಿಮೂವ್ ಮಾಡ್ತಾ ನಾನೇನು ತಪ್ಪೇ ಮಾಡಿಲ್ಲ ಬಿಡು ಅಂದ್ಕೊಂಡು ಸುಮ್ಮನಾಗಿದೆ. ಒಂದು ಫೋರ್ ಟು ಫೈವ್ ಡೇಸ್ ಆದಮೇಲೆ ಇವತ್ತು ಬೆಳ ಬೆಳಗ್ಗೆ ಆ ಒಂದು ವೀಡಿಯೋನ ರಿಮೂವ್ ಮಾಡಿ ನನ್ನ ಒಂದು ಅಕೌಂಟ್ ಸ್ಟೇಟಸಲ್ಲಿ ಈ ಒಂದು ಪ್ರಾಬ್ಲಮ್ ಆಗಿದೆ.
ಆಯಿತಾ? ಸೊ ಈ ಒಂದು ಪ್ರಾಬ್ಲಮ್ ತುಂಬ ಸಲ ನನಗೆ ಈ ಥರ ಎಲ್ಲ ಆಗಿತ್ತು, ನಾನೆಲ್ಲ ರೀಕವರ್ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಸೇಮ್ ಅದೇ ಪ್ರೊಸೀಜರ್ ಇವಾಗಲೂ ನಾನು ಫಾಲೋ ಮಾಡಿದೆ. ನಾನೇನು ಮಿಸ್ಟೇಕ್ ಮಾಡಿಲ್ಲ ಅಂದ್ಬಿಟ್ಟು ಅಪೀಲ್ ಮಾಡಿದೆ. ಅಪೀಲ್ ಮಾಡಿದ ತಕ್ಷಣ ಒಂದು ಅರ್ಧ ಗಂಟೆ ಬಿಟ್ಟು ರಿಜೆಕ್ಟ್ ಮತ್ತೆ, ಆಯಿತಾ? ಫಸ್ಟ್ ಟೈಮ್ instagram ಟೀಮ್ ಅವರು ನನ್ನ ಒಂದು ಅಪ್ ನಾನೇನು ರಿಕ್ವೆಸ್ಟ್ ಮಾಡಿದ್ದೆ ಅದನ್ನು ರಿಜೆಕ್ಟ್ ಮಾಡಿದ್ರು. ಓಕೆ, ಸೊ ಇಲ್ಲಿ ನನಗೆ ಬೇಜಾರಾಗಿದ್ದು, ಯಾಕೆಂದರೆ ನನಗೆ ಗೊತ್ತು ನಾನೇನು ಮಿಸ್ಟೇಕ್ ಮಾಡಿಲ್ಲ ಅಂತ. ಬಟ್ ಸ್ಟಿಲ್ ಅವರ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಏನೋ ವೈಲೇಷನ್ ಆಗಿದೆ ಅಂತಂದರೆ ಈಗ ಏನು ಮಾಡೋಕ್ಕಾಗುತ್ತೆ, ಸುಮ್ಮನೆ ಅದೇ, ಆಯಿತಾ? ಅದಾದಮೇಲೆ ಇನ್ನೊಂದು ಸ್ಟೆಪ್ಪು ಮುಂದಕ್ಕೆ ಹೋಗೋಣ, ನಾನೇನು ಮಿಸ್ಟೇಕ್ ಮಾಡಿಲ್ಲ ಅಲ್ವಾ, ನನಗೆ ಕ್ಲಾರಿಟಿ ಇದೆ ಅಂತ ಅಂದ್ಬಿಟ್ಟು ಸೊ ಇನ್ನೊಂದು ಬೋರ್ಡ್ ಅಂತ ಇದೆ, ಸೊ ಆ ಬೋರ್ಡನ್ನು ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಆಯಿತಾ? ಸೊ ಅವರು ಒಂದು ಕೇಸ್ ನಂಬರ್ ತೊಗೊಂಡು ಅವರು ಒಂದು ವೀಕ್ ಇದನ್ನೇ ಫುಲ್ಲು ಇದು ಮಾಡ್ತಾರೆ, ಆಯಿತಾ? ಅಂದರೆ ಫುಲ್ಲು ಚೆಕ್ ಮಾಡಿ ಏನು ಏನು ಮಿಸ್ಟೇಕ್ ಏನಾದ್ರು ಮಾಡಿದಾರಾ ಇಲ್ವಾ ಅಂತ. ಸೊ ಇದು ನೆಕ್ಸ್ಟ್ ಲೆವೆಲ್ ಚೆಕಿಂಗ್, ಆಯಿತಾ? ಸೊ ಅದನ್ನು ಇವಾಗ ನಾನು ಮಾಡಿದ್ದೀನಿ ಸದ್ಯಕ್ಕೆ ಅಟ್ ಪ್ರೆಸೆಂಟು, ಆಯಿತಾ? ಕೇಸ್ ನಂಬರೆಲ್ಲ ತಗೊಂಡು ಇದು ಮಾಡಿದ್ದೀನಿ, ಆಯಿತಾ? ಈ ವಾ ವಿಡಿಯೋ ವಾಪಸ್ ಹಾಕಿದ್ರು ಓಕೆ, ಹಾಕಲಿಲ್ಲ ಅಂದರೂ ಓಕೆ, ನನಗೇನು ಪ್ರಾಬ್ಲಮ್ ಇಲ್ಲ, ಆಯಿತಾ? ಸೊ ಸದ್ಯಕ್ಕೆ ಈ ಥರ ಒಂದು ಪ್ರಾಬ್ಲಮ್ ನನ್ನ instagram ಅಕೌಂಟಲ್ಲಿ ಆಗಿದೆ. ಆ್ಯಂಡ್ ನಾನು ಏನು ಪ್ರಮೋಟ್ ಮಾಡಿದ್ದೆ ಅದು ಆ್ಯಪ್ ಅವರು ಯಾರು ಕಾಂಟ್ಯಾಕ್ಟ್ ಮಾಡಿದ್ರು ಆ ಬ್ರ್ಯಾಂಡ್ ಅವರು, ಅವ್ರಿಗೂ ಹೇಳಿದೆ ನಾನು, ಈ ನಿಮ್ಮದು ವೀಡಿಯೋ ಮಾಡಿದ್ನಲ್ಲ ಅದಕ್ಕೆ ಈ ಥರ ಇಶ್ಯೂ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಅವರು ನಾನು ನಾವು ನಿಮ್ಗೆ ಏನಾದ್ರು ಹೆಲ್ಪ್ ಮಾಡೋಕ್ಕಾಗುತ್ತೆ ಅಂತಂದರೆ ನಾವು ಮಾಡ್ತೀವಿ ನೋಡೋಣ ಅಂತಂದಿದ್ದಾರೆ. ಸೊ ಅದು ಏನು ಅವ್ರು ಏನು ಮಾಡೋಕ್ಕಾಗುತ್ತೋ ಆಗಲ್ಲೋ ಗೊತ್ತಿಲ್ಲ, ಏನೂ ಆಗಲ್ಲ ಅನ್ಕೋತೀನಿ. ಬಟ್ ಸ್ಟಿಲ್ ಅದೊಂದು ನಾವೇನು ಮಿಸ್ಟೇಕ್ ಮಾಡಿಲ್ಲ ಅಂದಾಗ ಹಿಂಗೆ ಆಗ್ಬಿಟ್ರೆ ಬೇಜಾರಾಗುತ್ತೆ. ಅಕೌಂಟಿಗೇನು ಅಷ್ಟೇನು ದೊಡ್ಡ ಇಶ್ಯೂ ಏನಾಗಿಲ್ಲ, ಬಟ್ ನಾನು ಹಾಕೋ ವೀಡಿಯೋಸ್ಗಳು ರೀಚ್ ಆಗಲ್ಲ ಅಷ್ಟೇ, ಆಯಿತಾ? ಇದು ಒಂದು ಮಟ್ಟಿಗೆ, ಇದು ಲೈಫ್ ಲಾಂಗ್ ಅಲ್ಲ, ಇದೂ ಹೇಳ್ಬಿಡ್ತೀನಿ ನಾನು ನಿಮಗೆ. ಸೊ ತಲೆ ಕೆಡಿಸ್ಕೋಬೇಡಿ, ಏನೋ ಅಕೌಂಟ್ ಇದಾಗೋಯ್ತು ಅದಾಗೋಯ್ತು ಯಾವುದು ಏನೂ ಆಗಲ್ಲ. ಇದಕ್ಕೆಲ್ಲ ಒಂದು ಟೈಮ್ ಪೀರಿಯಡ್ ಇಟ್ಟಿರ್ತಾರೆ, ಒಂದು ನೈಂಟಿ ಡೇಸು ಸಿಕ್ಸ್ಟಿ ಡೇಸು ಈ ಥರ ಒಂದು ಟೈಮ್ ಪೀರಿಯಡ್ ಇಟ್ಟಿರ್ತಾರೆ. ಅಷ್ಟು ದಿನದ ತನಕ ಮಾತ್ರ ನೀವು ಸೊ ನಿಮ್ಮ ಒಂದು ಅಕೌಂಟು ರೀಚ್ ಆಗಲ್ಲ. ಅದಾದಮೇಲೆ ಅದು ಆಟೋಮೆಟಿಕಲಿ ರಿಮೂವ್ ಆಗುತ್ತೆ, ರೈಟ್ ಟಿಕ್ ಮಾರ್ಕ್ ಬರುತ್ತೆ. ಸೊ ಅಲ್ಲಿ ತನಕ ಪೇಷನ್ಸಿಂದ ಕಾಯಬೇಕು, ಆಯಿತಾ? ಸೊ ಹಾಗಾಗಿ ಎಲ್ರಿಗೂ ಸೋಷಿಯಲ್ ಮೀಡ್ಯಾದಲ್ಲಿ ಇರೋರಿಗೆ, ಅದರಲ್ಲೂ instagram ಲ್ಲಿ ವೀಡಿಯೋಸ್ಗಳನ್ನ ಮಾಡೋರಿಗೆ, ಸೊ ಈ ಒಂದು ಪ್ರಾಬ್ಲಮ್ ನೀವೇನಾದರೂ ಈಗ ಅನುಭವಿಸ್ತಾ ಇದ್ದೀರಾ, ಅದನ್ನ ಅನುಭವಿಸು ಅನುಭವಿಸಿ ಹಿಂಗೆ ವೀಡಿಯೋ ಸರ್ಚ್ ಮಾಡಿ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಭಯ ಪಡಬೇಡಿ ಗೈಸ್. ಸೊ ಒಂದು ಸ್ವಲ್ಪ ವೆಯ್ಟ್ ಮಾಡಿ ಪೇಷನ್ಸಿಂದ, ಎಲ್ಲವೂ ಕೂಡ ಸರಿ ಹೋಗುತ್ತೆ. ಸೊ ಲೈಫಲ್ಲಿ ಹಂಗೆ ಅಪ್ಪು ಡೌನ್ ಎಲ್ಲ ಇರಲೇಬೇಕು. ಸೊ ಎಷ್ಟೊಂದು ಜನ ನಮ್ಮ ಅಕೌಂಟು ಅದಾಗಲಿ ಇದಾಗಲಿ ಅಂತ ಅಂದ್ಕೊಂಡಿರ್ತಾರೆ. ಸೊ ಅದು ಆಗಿರ್ಬೋದು, ಯಾರಿಗೂ ಗೊತ್ತು ಅಲ್ವಾ? ಸೊ ಏನೇ ಆದರೂ ಏನೇ ಹೋದ್ರೂ ಸೊ ನಿಮಗೆ ನಿಮ್ಮ ಲೈಫ್ಗೇನು ಎಫೆಕ್ಟ್ ಆಗಬಾರ್ದು, ಅರ್ಥ ಆಯ್ತಾ? ಆ ಲೆವೆಲಲ್ಲಿ ಇರಿ, ನಾನು ನಾನು ಹೇಳೋದಷ್ಟೇ, ಆಯಿತಾ? ಏನೋ ಒಂದು ಆಗೋಯ್ತು, ಅಯ್ಯೋ ಜೀವನನೇ ಮುಳುಗೋಯ್ತು ಅನ್ನೋ ಥರ ನಿಮ್ಮ ನಿಮ್ಮ ಒಂದು ಲೈಫ್ ಇರಬಾರ್ದು, ಆಯಿತಾ? ಹೇ ಅದಾ ಹೋಗ್ಲಿ ಬಿಡು, ಹಿಂಗಿರ್ಬೇಕು, ಆಯಿತಾ? ಸೊ ಆ ಥರ ಸಿಚುವೇಶನ್ ನೀವು ಮಾಡ್ಕೊಂಡಿರ್ಬೇಕು, ಆಯಿತಾ? ಆ ಆ ಲೆವೆಲ್ಗೆ ನೀವು ಎಲ್ಲರೂ ಕೂಡ ಬೆಳೀರಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ನನಗೆ ಇದರಿಂದ ಏನು ಅಷ್ಟೇನು ನನಗೇನು ಅಷ್ಟು ದೊಡ್ಡ ಏನೋ ಇಂಪ್ಯಾಕ್ಟ್ ಆಗುತ್ತೆ, ಅವೆಲ್ಲ ಏನೂ ಇಲ್ಲ. ಇನ್ನೊಂದು ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಮತ್ತೆ ಶುರು ಮಾಡ್ಬೋದು. ಏನು ಸೊನ್ನೆಯಿಂದ ಶುರು ಮಾಡೋದೇನು ಏನು ಕಷ್ಟವಾ? ಸೊ ಮತ್ತೆ ಸ್ಟಾರ್ಟಿಂಗ್ ಅಲ್ಲಿಂದನೇ ಬಂದಿರೋದು, ಮತ್ತೆ ಅಲ್ಲಿಂದ ಶುರು ಮಾಡಿದ್ರೆ ಏನು ತಪ್ಪೇ ಇಲ್ಲ. ಯಾರಿಗೋ ಒಂದಷ್ಟು ಖುಷಿ ಕೊಡುತ್ತೆ, ಇನ್ನೊಂದು ಏನೋ ಆಗುತ್ತೆ ಅಂತಂದರೆ ಶುರು ಮಾಡೋಣ ತಗೊಳ್ಳಿ. ಸೊನ್ನೆಯಿಂದೇನು ಮೈನಸ್ ಒನ್ನಿಂದನೇ ಶುರು ಮಾಡೋಣ, <laughs> ಏನಂತೀರಾ ಗೈಸ್? ಸೊ ಇಷ್ಟನ್ನು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ನನ್ನ ಸಪೋರ್ಟ್ ಮಾಡಿರೋದಕ್ಕೆ thank you. ನಂದು ಸೆಕೆಂಡ್ instagram I D ಇದೆಯಲ್ಲ, ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇಂಟ್ರೆಸ್ಟ್ ಇರೋರು ಬೇಕಾದ್ರೆ ಫಾಲೋ ಮಾಡಿ, ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಷ್ಟೇ. ಓಕೆ, ಸೊ ಆದಷ್ಟು ಬೇಗ Lucky Likesh Yash ಚಾನಲಲ್ಲೂ ಅಕೌಂಟಲ್ಲೂ ಕೂಡ ಆ ವೀಡಿಯೋಸ್ಗಳು ಹಾಕ್ತೀನಿ. ಫಾಲೋವರ್ಸ್ಗಳು ಇದ್ದೀರಾ ಅಲ್ವಾ, ಸೊ ನಿಮಗೆ ಅಂತಲೇ ಹಾಕ್ತೀನಿ ಬಿಡಿ ಗೈಸ್, ಯಾಕೆ ತಲೆ ಕೆಡಿಸ್ಕೋಬೇಕು ಅಲ್ವಾ? ಸೊ ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ವಲ್ಪ ಬೇಜಾರಿದೆ, ಇರಲಿ, ತೊಂದರೆ ಇಲ್ಲ. ಓಕೆ, ಸೊ ಅವ್ರವ್ರಿಗೆ ಏನೇನು ಅನಿಸಿರುತ್ತದೆಲ್ಲ ಮಾಡಲಿ, ನಮಗೂ ಅದು ಏನೇನು ಅನಿಸುತ್ತೋ ನಾವು ಅದು ಮಾಡೋಣ. ದೇವರಿದೆ ನಮ್ಮ ಕಡೆ ಗೈಸ್. Love you all.